ಎಲ್ಲರಿಗೂ ನಮಸ್ತೆ. ಇಂದು ನಾವು ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿರುವ ವ್ಯಾಲಿ ಆಫ್ ಫ್ಲವರ್ಸ್ ಅಂದರೆ ಹೂವುಗಳ ಕಣಿವೆ. ಜುಲೈನಿಂದ ಸೆಪ್ಟೆಂಬರ್ ನಡುವೆ ಅರಳುವ ಅಪರೂಪದ ಆಲ್ಪೈನ್ ಹೂವುಗಳು, ಹಿಮದಿಂದ ಆವೃತವಾದ ಶಿಖರಗಳು ಮತ್ತು ವೈವಿಧ್ಯಮಯ ಪ್ರಾಣಿಗಳಿಗೆ ಹೆಸರುವಾಸಿಯಾದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ ಇದು. ಇದು ನೋಡುವುದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಪ್ರಕೃತಿಯ ಮಡಿಲಲ್ಲಿ ನಾವು ಹೋಗುವಂತೆ ಅನಿಸುತ್ತದೆ. ಇದು ಸಹ ಒಂದು ಅದ್ಭುತವಾದ ವಿಷಯ, ಅದ್ಭುತವಾದ ಸ್ಥಳ ಎಂದರೆ ತಪ್ಪಾಗಲಾರದು. ಇದು ಗಂಗಾರಿಯ ಮೂಲಕ ತಲುಪಬಹುದು. ಪುಷ್ಪಾವತಿ ನದಿಯ ತಟದಲ್ಲಿರುವ ಒಂದು ಸುಂದರವಾದ ಸ್ಥಳ ಎಂದು ಇದನ್ನು ನಾವು ಪರಿಗಣಿಸಬಹುದು. ವ್ಯಾಲಿ ಆಫ್ ಫ್ಲವರ್ಸ್ ಪ್ರಮುಖ ವಿವರಗಳು. ಉತ್ತರಾಖಂಡದ ಚಮೋಲಿ ಜಿಲ್ಲೆ ಬದರಿನಾಥ ಹತ್ತಿರವಿರುವ ಸ್ಥಳ ಇದು. ಇಲ್ಲಿಗೆ ಹೋಗಲು ಜುಲೈನಿಂದ ಸೆಪ್ಟೆಂಬರ್ ಮಧ್ಯದವರೆಗೆ ಮಳೆಗಾಲದ ನಂತರ ಹೂವುಗಳು ಪೂರ್ಣವಾಗಿ ಅರಳುತ್ತವೆ, ನೋಡುವುದಕ್ಕೆ ಸುಂದರವಾಗಿರುತ್ತವೆ. 300ಕ್ಕೂ ಹೆಚ್ಚು ಬಗೆಯ ಹೂವುಗಳು, ಬ್ಲೂ ಪಾಪಿ, ಬ್ರಹ್ಮಕಮಲ, ಔಷಧೀಯ ಸಸ್ಯಗಳು ಮತ್ತು ಹಿಮಾಲಯದ ಕಪ್ಪು ಕರಡಿ ಮತ್ತು ಕಮಲವು ಇಲ್ಲಿಯ ಪ್ರಸಿದ್ಧ ಹೂವು ಎಂದು ಹೇಳಬಹುದು. ಇಲ್ಲಿ ಕೆಲವು ಪ್ರಾಣಿಗಳನ್ನು ಸಹ ನಾವು ನೋಡಬಹುದು. ಕಪ್ಪುಗರಡಿ, ಚಿರತೆ, ಕೆಂಪು ನರಿಗಳು ಮುಂತಾದ ಪ್ರಾಣಿಗಳು ಇಲ್ಲಿ ವಾಸ ಮಾಡುತ್ತವೆ. ಇಲ್ಲಿ ಟ್ರಕ್ಕಿಂಗ್ಗೆ ತುಂಬ ಸುಂದರವಾಗಿರುವಂತಹ ಜಾಗ, ಪ್ರಕೃತಿ ನಡಿಗೆ ಮತ್ತು ಛಾಯಾಗ್ರಹಣಕ್ಕೆ ಹೇಳು ಮಾಡಿಸಿದ ಜಾಗವೆಂದು ಹೇಳಬಹುದು. ಹರಿದ್ವಾರ ಋಷಿಕೇಶದಿಂದ ಜೋಶಿ ಮಠ ಮೂಲಕ ಇದನ್ನು ತಲುಪಬಹುದು. 1931ರಲ್ಲಿ ಫ್ರಾಂಕ್ ಸ್ಮಿತ್ ಎಂಬ ಪರ್ವತಾರೋಹಿ ಈ ಸ್ಥಳವನ್ನು ಪತ್ತೆ ಹಚ್ಚಿದ್ದರೆಂದು ಹೇಳಲಾಗುತ್ತದೆ. ಈ ಕಣಿವೆಯು ಸಸ್ಯಶಾಸ್ತ್ರಜ್ಞರ ಮತ್ತು ಪ್ರಕೃತಿ ಪ್ರೇಮಿಗಳ ಸ್ವರ್ಗವೆಂದು ಪರಿಗಣಿಸಲ್ಪಟ್ಟಿದೆ. ಇಲ್ಲಿ ಗಂಗಾ ನದಿಯನ್ನು ನಮಸ್ಕರಿಸಬಹುದು ಮತ್ತು ಶಿವ ವಿಷ್ಣುವಿನ ದರ್ಶನವನ್ನು ಪಡೆಯಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನಿಸುತ್ತೆ. ಮತ್ತು ಇಲ್ಲಿ ಗಂಗಾ ಪೂಜೆಯನ್ನು ಮಾಡಿ ಇಲ್ಲಿ ಕೆಲವು ಮಂದಿರವನ್ನು ಸಹ ನಾವು ನೋಡಬಹುದು. ಸತೀದೇವಿಯ ಮಂದಿರ, ಇದು ಸಹ ಒಂದು ಸುಂದರವಾದ ದೇವಾಲಯವಾಗಿದೆ. ಮಾನಸ ದೇವಿಯ ಶಕ್ತಿಪೀಠ ಇದು ಬಿಲ್ವ ಪರ್ವತದ ಮೇಲೆ ಇದೆ. ಹರಿದ್ವಾರದ ಅಸಲಿ ಹೆಸರು ಮಾಯಾಪುರಿ ಎಂದು. ಮತ್ತು ಇಲ್ಲಿ ಶಾಂತಿಕುಂಜ ಸ್ಥಳವನ್ನು ಸಹ ನಾವು ನೋಡಬಹುದು. ಮತ್ತು ಭಗೀರಥನು ಗಂಗಾ ನದಿಯನ್ನು ಭೂಮಿಗೆ ತಂದಿದ್ದು ಎಂದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.